ನಮಸ್ಕಾರ. ಇವತ್ತು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಒಂದು ನಾಮಪತ್ರ ಸಲ್ಲಿಕೆ PLD ಬ್ಯಾಂಕ್ಗೆ ಮತ್ತು ಚುನಾವಣೆ ಮಾಡುವಂಥ ಸಂದರ್ಭಗಳು. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲ ನಿರ್ದೇಶಕರುಗಳು, ನಮ್ಮ ಮುರಳಿಯವರು, ನಮ್ಮ ಶ್ಯಾಮೇಗೌಡರು, ನಮ್ಮ ಪ್ರಭಾಕರು, ಇನ್ನು ಎಲ್ಲ ನಮ್ಮ ನಾಯಕರುಗಳೆಲ್ಲ ಕೂಡ ಇಲ್ಲಿ ಸೇರಿದ್ವಿ. ಇವತ್ತು ಚುನಾವಣೆ ಪ್ರೋಸೆಸ್ಗೆ ಹೋಗುವಂಥ ನಿಟ್ಟಿನಲ್ಲಿ ಇವತ್ತು ನಾವು 5 ಜನ ನಮ್ಮ ನಿರ್ದೇಶಕರು ಇಲ್ಲೇ ಇದ್ದಾರೆ. ಅವರು ಅಶೋಕ್ ಆಗಿರ್ಬೋದು, ನಮ್ಮ ಡಾಕ್ಟರ್ ಭರತ್ ಅವರಾಗಿರ್ಬೋದು, ಕೆಂಪಮ್ಮನವರಾಗ್ಬೋದು, ಭಾಗ್ಯಮ್ಮ ಅವರಾಗಿರ್ಬೋದು, ನಮ್ಮ ಸ್ನೇಹಿತ ಇರ್ತಕ್ಕಂಥ ವಿಶ್ವನಾಥ್ ರೆಡ್ಡಿ, ನಮ್ಮ ನಿರ್ದೇಶಕರು 5 ಜನನು ಕೂಡ ಒಗ್ಗಟ್ಟಾಗಿದ್ದಾರೆ. ಇವತ್ತು ಕೋರಮ್ಮಿನ ಒಂದು ಅಭಾವ ಇರೋದ್ರಿಂದ, ಕೊರತೆ ಇರೋದ್ರಿಂದ ಚುನಾವಣೆಗೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದು ಏಕ ನಿರ್ಣಯವನ್ನು ತೆಗೆದುಕೊಂಡು ಏನು ಒಂದು ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳುವಂಥ ನಿರ್ಧಾರವನ್ನು ನಾವು ಕೈಗೊಂಡಿದ್ದೇವೆ. ಇವತ್ತು ಒಂದು ವಿಚಾರವನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ಕಾಲದಲ್ಲಿ PLD bank ಅಂದರೆ ಯಾರೋ ನಮ್ಮ ಪಕ್ಷದಿಂದ ಒಬ್ಬರು ಗೆಲ್ಲೋದು, ಅದು ವಿರೋಧ ಪಕ್ಷದವರಿಗೆ ಸೀಮಿತವಾಗಿತ್ತು. ಆದರೆ ಇವತ್ತಿನ ಪರಿಸ್ಥಿತಿಗಳು ಆ ರೀತಿಯಲ್ಲಿ ಇಲ್ಲ. ಜನರ ಆಶೀರ್ವಾದದಿಂದ ನಮ್ಮ ಕಾಡೇನಹಳ್ಳಿ ನಾಗರಾಜರ ಅಧ್ಯಕ್ಷತೆಯಲ್ಲಿ ಸನ್ಮಾನ್ಯ ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರಾಗ್ಬೋದು, ಅಥವಾ ನಮ್ಮ ಕಲ್ಲುಪಲ್ಲಿ ಪ್ರಕಾಶ್ ಅವರಾಗ್ಬೋದು, ಡಾಕ್ಟರ್ ಆನಂದ್ ರೆಡ್ಡಿ ಅವರಾಗಿರ್ಬೋದು, ಅಥವಾ ನಮ್ಮ ಮುರಳಿ, ನಮ್ಮ ಶ್ಯಾಮೇಗೌಡರು, ನಮ್ಮ ಪ್ರಭಾಕರ್, ಇನ್ನು ಎಲ್ಲ ನಮ್ಮ ನಾಯಕರುಗಳು ಒಟ್ಟುಗೂಡಿ ಚುನಾವಣೆಗೆ ಹೋದ್ವಿ. ಇವತ್ತು 5 ಜನ ಗೆದ್ದಿದ್ದೀವಿ. 5 ಜನನು ಕೂಡ ಇವತ್ತು ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಇದ್ದೀವಿ. ದಿನಗಳು ಯಾವತ್ತೂ ಹಿಂಗೆ ಇರೋದಿಲ್ಲ, ಮುಂದಿನ ದಿನಗಳಲ್ಲಿ ಕಾದು ನೋಡ್ತೀವಿ. ಇವತ್ತು 5 ಜನ ನಾವು ಇದ್ಕೊಂಡು ಏನು ಜನರ ಸೇವೆ ಮಾಡುವಂಥ ಸದಾವಕಾಶ ನಮ್ಗೆ ಸಿಕ್ಕಿದೆ. ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ನಾವು ನಮ್ಮ ಕಾರ್ಯಚಟುವಟಿಕೆಗಳೇನಿದೆ ಅದನ್ನು PLD ಬ್ಯಾಂಕಲ್ಲಿ ಪ್ರಾರಂಭಿಸಿ ಜನರ ಒಂದು ಆಶೋತ್ತರಗಳಿಗೆ ಸ್ಪಂದಿಸಿ ಅವರಿಗೆ ನ್ಯಾಯಸಮ್ಮತವಾದಂಥ ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ನಮ್ಮೆಲ್ಲ ನಿರ್ದೇಶಕರು ಕೂಡ ಒಂದು ಕಾಯ ಮನಸ ವಚ್ಚ ಕೆಲಸ ಮಾಡ್ತಾರೆ. ನಮ್ಮ ನಿರ್ದೇಶಕರಿಗೆ ನಮ್ಮ ಪಕ್ಷ ಯಾವತ್ತು ಬೆನ್ನೆಲುಬಾಗಿ ನಿಂತ್ಕೊಂಡು, ನಮ್ಮ ನಾಯಕರುಗಳು ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರಿಗೆ ಸಲಹೆ ಸೂತ್ರಗಳನ್ನು ಕೊಡ್ತಾ ಒಂದು PLD ಬ್ಯಾಂಕಲ್ಲಿ ನಮ್ಮ ಒಂದು ಅಸ್ತಿತ್ವವನ್ನು ನಾವು ಉಳಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ. ಇಲ್ಲಿ ಇವತ್ತು ಚುನಾವಣೆಯಲ್ಲಿ ನಾವು ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಹೋಗದೆ ಇರ್ಬೋದು, ಆದರೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಪ್ರಾಮಾಣಿಕ ಒಂದು ಪ್ರಯತ್ನವನ್ನು ಮಾಡಿ ನಾವು ಮುಂದೆ ನಾವು ಏನು ಮಾಡಬೇಕು ಅಂತ ಕೂಡ ನಮ್ಮ ಎಲ್ಲ ನಾಯಕರುಗಳು, ನಮ್ಮ ಶಾಸಕರು, ನಮ್ಮ ಅಧ್ಯಕ್ಷರು, ನಮ್ಮ ನಾಯಕರಿಗೆಲ್ಲ ಕೂತ್ಕೊಂಡು ಅದ್ರ ಬಗ್ಗೆ ಸರ್ವಾನುಮತದಿಂದ ಒಂದು ತೀರ್ಮಾನಗಳು ಮಾಡ್ತೀವಿ. ಇವತ್ತಿನ ದಿನದ ಮಟ್ಟಿಗೆ ನಾವು ಚುನಾವಣೆ ಬೇಡ, ಹೋಗೋದು ಬೇಡ ಅಂತ ಹೇಳಿ ನಮ್ಮ ನಾಗರಾಜನವರ ಅಧ್ಯಕ್ಷತೆಯಲ್ಲಿ ಒಂದು ತೀರ್ಮಾನ ಕೈಗೊಂಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ನಮ್ಮ ಕೆಲಸ ಕಾರ್ಯಗಳೇನಿದೆ ಅದನ್ನು ನ್ಯಾಯಬದ್ಧವಾಗಿ ಜನರ ಒಂದು ಆಶೋತ್ತರಗಳು ಸ್ಪಂದಿಸುವಂಥ ನ್ಯಾಯಸಮ್ಮತವಾಗಿ ಮಾಡ್ತೀವಿ ಅಂತ ಕೂಡ ಈ ಮೂಲಕ ನನ್ನ ಸಭಾ ಮೂಲಕ ತಿಳಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.